ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ, ನಾವು ಹಂಪಿ ಹೊಸಪೇಟೆ.
ಅಣ್ಣ ಎಲ್ಲಿಂದ ಬಂದಿದ್ದೀರಿ? ಹೊಸಪೇಟೆ ಹಂಪಿ.
ಹಾಂ
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಣ್ಣ ಜಾತ್ರೆಗೆ?
ಅಣ್ಣ, ಇವಾಗ ಕರೆಕ್ಟ್ 15 ವರ್ಷ ಆತಣ್ಣ ನಾವು ಬರ್ತಾ ಇರೋದು.
15 ವರ್ಷದಿಂದ ಬರ್ತಾ ಇದ್ದೀರಣ್ಣ.
15 ವರ್ಷ ಆಯ್ತು.
ದನಗಳು ಹೆಂಗೆ ಸೇರವೆ ಅಣ್ಣ ಈ ಸತಿ?
ಈ ಸಲ ವರ್ಷಕ್ಕಿಂತ ಹೆಚ್ಚಾಗಿ ಸೇರಿದವಣ್ಣ.
ಹೆಚ್ಚಾಗಿ ಸೇರವೆ. ನೀವೆಲ್ಲ ಅಣ್ಣ ಒಟ್ಟಿಗೆ ಬಂದು ಹಸಗಳು ತೆಗಿತೀರಣ್ಣ?
ಹಸುವು ತೆಗಿತೀವಿ, ಹೋರಿ ತೆಗಿತೀವಿ ಅಣ್ಣ, ಎತ್ತುಗಳು ತೆಗಿತೀವಿ.
ಎತ್ತುಗಳು ತೆಗಿತೀವಿ.
ಯಾವ ಅನುಕೂಲ ಆಗುತ್ತೆ ಅದು ಹಾಕ್ಕೊಂಡು ಹೋಗ್ತಾ ಇರ್ತೀವಿ. ವರ್ಷಕ್ಕೊಂದ್ಸಲ ಬಂದು
ಏನು ನೀವು ಕೆಲ್ಸಕ್ಕೆ ಕಾಣ ಹಾಕೊಳ್ಳೋದು?
ಕೆಲ್ಸಕ್ಕೆ ಅಣ್ಣ ಹಾಕತ್ತಿರೋದು ಕೆಲ್ಸಕ್ಕೆ.
ಕೆಲಸಕ್ಕೆ ಹೆಂಗೆ ಮಾಡ್ತಾವಣ್ಣ ನಮ್ಮ hallikarಗಳು ಕೆಲಸ?
ಅಣ್ಣ hallikar ಫುಲ್ಲ ಫೇಮಸ್ ಆಗಿದ್ದೆ ಇಲ್ಲಿ ಸುಬ್ರಹ್ಮಣ್ಯ ಜಾತ್ರೆಯಲ್ಲಿ, ಹಂಗೆ ಚೆನ್ನಾಗಿ ಬರ್ತಾ ಇದ್ದಾವ, ಒಳ್ಳೆ ಬಾಳಿಕೆ ಬರ್ತಾವ.
ಒಳ್ಳೆ ಬಾಳಿಕೆ ಬರ್ತಾವಣ್ಣ ನಿಮ್ಮ ಕಡೆ?
ಹಂಗಾಗಿ ಅಲ್ಲಿಂದ ಇಲ್ಲಿ ಬರ್ತಾ ಇರೋದು.
ಅಣ್ಣ ಕೊಂಡು ತೆಗಿಬೋದಣ್ಣ ವ್ಯಾಪಾರ ಬೆಲೆ?
ಬೆಲೆ ತೆಗಿಬೋದು 1 ಲಕ್ಷಕ್ಕೆ.
ಅಂದರೆ ಈ ವರ್ಷ ಭಾಳ ರೇಟ್ ಆಗಿದೆ ಅಣ್ಣ, ವರ್ಷಕ್ಕಿಂತ ಈ ವರ್ಷ ಭಾಳ ರೇಟ್ ಆಗಿದೆ.
ಒಂದು ವರ್ಷಕ್ಕೆ ಜಂಪ್ ಜಾಸ್ತಿ ಆಗಿದೆ ಅಣ್ಣ. ಜಂಪು ರೈಟ್ 10,000 20,000 ಮುಂದಿದೆ ವ್ಯಾಪಾರ ಅಣ್ಣ.
ಮೊದ್ಲಿಷ್ಟು ಇರಲಿಲ್ಲ ಅಲ್ವಣ್ಣ?
ಮೊದಲೇ ಇಷ್ಟ ಇದ್ದಿಲ್ಲ ಅಣ್ಣ hallikar.
ಲಕ್ಷ ಇದ್ರೆ ಎಂಥ ದೊಡ್ಡ ದೊಡ್ಡ ತೆಗಿಬೋದಿತ್ತು,
1.60, 1.80 ಸಿಗ್ತಾ
ಇವಾಗ 2 ಲಕ್ಷ ಇಟ್ಟರು ಕೂಡ ನಮಗೆ ಒಳ್ಳೆ ಎತ್ತು ಸಿಗ್ತಾ ಇಲ್ಲ.
ಸಿಗ್ತಾ ಇಲ್ಲ, ಬೆಲೆ ಜಾಸ್ತಿ.
ಇಲ್ಲ. ಅವಾಗಿನ ಎತ್ತ ಬೇರೆ, ಈಗಿನ ಎತ್ತ ಬೇರೆ.
ಓಕೆ ಅಣ್ಣ, ನೀವು ಅಲ್ಲಿಂದ ಬಂದು ಅಷ್ಟು ದೂರದಿಂದ ಬಂದು ಅಣ್ಣ ಇಲ್ಲೇ ತೆಗಿಬೇಕು, ಇದೇ ಜಾತ್ರೆಗೆ ಬರಬೇಕು ಅಂತ ಏನು ನಿಮ್ಮ ಉದ್ದೇಶ?
ಹ್ಞೂ, ವರ್ಷಕ್ಕೊಂದ್ಸಲ ತೆಗಿಬೇಕು ಈ ಜಾತ್ರೆಯಲ್ಲಿ ಎತ್ತ ಅಂಬೋದೇ ಒಂದು ಆಸೆ,
ಏನೋ ಅಣ್ಣ, ಈ ಜಾತ್ರೆ ಬಂದರೆ ಒಂಥರ ಖುಷಿ ಮನಸ್ಸಿಗೆ, ಒಳ್ಳೆ ಎತ್ತು ಸಿಗ್ತಾವ ಅಂಬೋದು ಒಂದು ಮೊದಲಿದ್ದ ಮಾಡ್ತಾ ಇದೀವಿ.
ಖುಷಿ ಸಿಗ್ತದ ಅಂಬೋದೇ ಒಂದು ಆಸೆ.
ನಾವು 10 ವರ್ಷದಿಂದ ಬರ್ತಾ ಇದೀವಿ ಪರ್ಸಿಗೆ.
ಅಣ್ಣ
ಒಳ್ಳೆ ಚೆನ್ನಾಗಿರ್ತದ, ಅವಾಗ ಚೆನ್ನಾಗಿದ್ದಾವ ಅಂತ ಹಂಗೆ ಬರ್ತಾ ಇದೀವಿ.
ಹಾಂ,
ಇವ್ರು ಅದೇ ಒಂದು ವೀಕ್ನೆಸ್ ಪಾಯಿಂಟ್ ಇಟ್ಕೊಂಡು ಇವರು ದಳಾಳಿಗಳು
ವರ್ಷ ವರ್ಷ
ಬೆಲೆ
ವರ್ಷ ಬರ್ತೀವಿ ಅಂತಂದೇಳಿ ಈಗ ಅದೇ ವೀಕ್ನೆಸ್ ಪಾಯಿಂಟ್ ಇಟ್ಕೊಂಡು ನಮ್ದು ಈಗ 1 ಲಕ್ಷ ಇಟ್ಕೊಂಡು ಈಗ ಇದ್ದಿದ್ದ ಬೆಲೆನ 2 ಲಕ್ಷ, 1.5 ಲಕ್ಷ, 3 ಲಕ್ಷ ಎಲ್ಲ ಹಂಗೆ ಹೇಳ್ತಾ ಇದಾರೆ.
ಬೆಲೆ ಅಂದರೆ ದಲ್ಲಾಳಿಗಳಿಂದ hallikar ಬೆಲೆ ಕಳೀತಾವ್ರೆ,
ಹಾಂ
ಹೌದು
ಬಾಯಿ ಬಂದು ಬೆಲೆ ಕಟ್ತಾವ್ರೆ.
ಹಾಂ
ಬೆಲೆ ಕಟ್ತಾ ಇದ್ದಾರೆ. ಮುಂದೆ ವ್ಯಾಪಾರ ಭಾಳ ಇದೆ.
ಹಾಂ
20,000 ಇರೋದು 40,000, 50,000 ಇರೋದು 1.80, ಈ ಥರ ಭಾಳ ಆಗಿದೆ.
ಆ ಥರ ಹೇಳಿದ್ರೆ ಯಾರು ಒಳ್ಳೇದಣ್ಣ. ಈಗ ನಾವು ರೈತರು ದುಡಿಮೆ ಮಾಡಕ್ಕಂತ ಬಂದಿರ್ತೀವಿ.
ಹೌದಣ್ಣ,
ಉಳುಮೆ ಮಾಡಕ್ಕಣ್ಣ ನಾವೆಲ್ಲ
ಈಗ ಅಷ್ಟು ನಾವು ಮಾಡಿದರೆ ನಾವು ಈಗ 2 ಲಕ್ಷ ಕೊಟ್ಟು ತಗೊಂಡೋಗಿ ದುಡಿಮೆ ಯಾವಾಗ ಮಾಡ್ಬೇಕು, ಸಾಲ ಯಾವಾಗ ಕಟ್ಬೇಕು, ನಾವು ಹೊಲ ಹೆಂಗೆ ಮಾಡ್ಬೇಕು?
ಹೌದು.
ನಮ್ಮ ರೊಕ್ಕಕ್ಕೆ ತಕ್ಕಂಗೆ ಸಿಕ್ಕರೆ ಅವರು ಹೇಳ್ಬೇಕು, ಅವ್ರದ್ದು ಮೈಸೂರು ಥರ ಇಲ್ಲ ಅನ್ನಲ್ಲ, ಅವರು ಒಂದು ರೇಂಜಿಗೆ ಹೇಳ್ಬೇಕು, ನಾವು ತಗೊಬೇಕು. ಅವರು ಫುಲ್ ಇಷ್ಟ ಟಾಪ್ ಹೇಳಿದ್ರೆ ನಾವು ಯಾವಾಗ ತಗೊಬೇಕು?
ಎಲ್ಲಿಂದ ಅಲ್ಲಿಂದ ವ್ಯಾಪಾರ ಇಳಿಸಿ ಅಂತ ಬರೋಕೆ ಆಗ್ತಾ ಇಲ್ಲ. ಅವ್ರು ಆಗೋದಿಲ್ಲ ಆಗೋದಿಲ್ಲ ಬಂದು ಬಿಡೋದು ಹೋಗೋದು ಬಿಡೋದು ಹೋಗೋದಾಗೈತೆ, ಬರೀ ಹಿಂಗಾಗೈತೆ. ಎತ್ತು ಕೊಂಬತ್ತು ಆಗ್ತಾ ಇಲ್ಲ.
ಇವತ್ತೇನು ಬಂದಿದ್ದೀವಣ್ಣ, ವಿಜಯನಗರ, ಹೊಸಪೇಟೆ, ಬಳ್ಳಾರಿ ಬಂದಿದಾರಲ್ಲ, ಭಾಳ ಜನ ಬಂದಿದ್ದಾರೆ ಇವತ್ತು.
ಈ ವರ್ಷ ಬಂದಷ್ಟು
ಇವತ್ತೇನಾದರೂ ಸ್ವಲ್ಪ ರೇಟ್ ಡೌನ್ ಆಗಿ ಮಾಡಿದ್ರೆ ತಗೊಂತಾರೆ.
ತೆಗೆದ್ರೆ ತೆಗಿತಾರೆ,
ಇಲ್ಲ ಅಂದ್ರೆ ರೇಟ್ ಹಿಂಗೆ ಐತಂದ್ರೆ ಇವತ್ತು ನೈಟ್ ಎಲ್ಲ ಟೇಕ್ ಬಿಡ್ತಾರೆ, ಆಯ್ತು.
ತೆಗಿತಾರ, ಇಲ್ಲಾಂದ್ರೆ ಎಲ್ಲ ಖಾಲಿ ಟ್ರೈನ್ ಮತ್ತೆ
ಮತ್ತೆ ನಾಳೆ ಮತ್ತೆ ಮಾರ್ಕೆಟ್ ಬಿದ್ದೋಗ್ಬಿಡ್ತದೆ, ಮತ್ತೆ
ಮಾರ್ಕೆಟ್ ಬಿದ್ದರೆ ಕಟ್ಕೊಂಡು ವಾಪಸ್ ಹೋಗ್ಬೇಕು ಮನೆಗೆ.
ಎಲ್ಲರೂ ವಾಪಸ್ ಹೋಗ್ಬೇಕು.
ಕಟ್ಕೊಂಡು ವಾಪಸ್ ಹೋಗ್ಬೇಕು ಅವರು.
ಉತ್ತರ ಕರ್ನಾಟಕ ನಿಮ್ಮ ಮಂದಿಗೆ ಇವ್ರು ಸಪೋರ್ಟ್ ಮಾಡ್ಬೇಕಣ್ಣ, ಬೆಲೆ ಕೈಗೆ ಎಟ್ಕ ಬೆಲೆ ಇಕ್ಬೇಕು.
ಹ್ಞೂ
ಹ್ಞೂ,
ಒಂದು ಒಳ್ಳೆ ದರ ಇಕ್ಕಿದ್ರೆ ಅಣ್ಣ ಕೊಂಡವ್ರಿಗೂ ಆಯ್ತದೆ, ಅವ್ರಿಗೂ ವ್ಯಾಪಾರ ಮಾಡ್ಬೇಕು.
ಹಾಂ ಅವರು ಲಾಭ ಇರ್ಬೇಕಣ್ಣ, ನಮಗೂ ಲಾಭ ಇರಬೇಕು.
ಅವರು ಇರ್ಬೇಕು ಜೊತೆಗೆ ಹತ್ತು
ನಾವೇನು ಇವರು ನೀವು ತಗೊಂಡೋಗೋ ಶೋಕಿಗೆ ತಗೊಂಡೋಗ್ತೀರ, ಅಲ್ಲಿ ನೀವು
ನಾವು ಕೆಲಸ
ದುಡಿಯಾಕಣ
ದುಡಿಮೆ ಮಾಡೋಕ್ಕೆ
ಮಾಡ್ತಿರೋದು.
ಉಳುಮೆ ಮಾಡಕ ಹೋಯ್ತಿರೋದು, ಅಬ್ನ ತಗೊಂಡೋಗಿ ಮಾರಕ್ಕಲ್ಲ, ಉಳುಮೆ ಮಾಡಕ್ ರೈತರು.
ಅವರು 2 ಲಕ್ಷ 3 ಲಕ್ಷ ಹೇಳಿದ್ರೆ ನಾವು ಯಾವಾಗ ತಗೊಬೇಕು?
ಅದ್ರಲ್ಲಿ ಯಾವಾಗ ದುಡಿಯೋದು, ಅದ್ರ ನಾವು ಯಾವಾಗ
ಹಾಂ,
ನಾವು ಯಾವಾಗ
ತೆಗಿಯೋದು?
ಇಲ್ಲಿಂದ 1.20 ಮುಗಿದ್ರಣ ಅಲ್ಲಿಗೆ ಹೋಗಿ 1.30 ಆಗುತ್ತೆ ನಮ್ಮ
ದುಡಿದು ಯಾವಾಗ ಮಾಡ್ಬೇಕು?
ಹೌದಣ್ಣ, ಇಲ್ಲಿ ಹಾಕೊಂಡೋಗೋ ಖರ್ಚು
ಎತ್ತ.
10,000 ಬಾಡಿಗೆ ಬರುತ್ತೆ ನಮಗೆ.
ಬಾಡಿಗೆ.
10,000 ಬಾಡಿಗೆ, ಇಷ್ಟು ಮಂದಿ ಖರ್ಚು. ಕೆಲಸ ಏನು ಮಾಡಿರೋದು ಒಂದು 5,000 ರೂಪಾಯಿ ಖರ್ಚು ಬರುತ್ತೆ.
ಓಕೆ ಅಣ್ಣ, ನಿಮಗೆ ಒಳ್ಳೆ ಹೆಚ್ಚು ಸಿಗಲಿ ಅಣ್ಣ, ನಿಮ್ಮ ಬೆಲೆ ನೀವು ಅಂದ್ಕೊಂಡಿರೋ ಬೆಲೆಗೆ ನಿಮ್ಗೆ ಒಳ್ಳೆ ಹೆಚ್ಚು ಸಿಗಲಿ ಅಣ್ಣ, ಒಳ್ಳೇದಾಗಲಿ ಅಣ್ಣ.
ಆಗಲ್ಲ, ಆಯ್ತಣ್ಣ, thanks ಅಣ್ಣ.
Thank you ಅಣ್ಣ, ಧನ್ಯವಾದಗಳು ಅಣ್ಣ.
ಅಣ್ಣ ನೀವು ಎಲ್ಲಿಂದ ಬಂದಿರೋದಣ್ಣ?
ಬಳ್ಳಾರಿಲಿಂದ ಬಂದ್ವಿ.
ಎಷ್ಟು ದಿವಸ ಆಯ್ತಣ್ಣ ಬಂದು?
ನಿನ್ನೆ ಬಂದ್ವಿ ಅಣ್ಣ.
ನಿನ್ನೆ.
ಹ್ಞೂ.
ಏನಣ್ಣ ಹೊಸ ತೆಗಿಯಕ್ಕೆ ಬಂದಿದ್ದೀರಾ?
ಹಾಂ, ಹೊಸ ತಾಮಕ್ ಎತ್ಕು ತಾಮಕ್ ಬಂದ್ವಿ hallikar.
ಹಾಂ,
ನಾವು ಈಗ ಬಂದಾಗಲೇ 15 ವರ್ಷದ ಬರ್ತಾಯಿದ್ವಿ.
ಘಾಟಿ ಜಾತ್ರೆ ಬರ್ತಾ ಇದ್ದೀರಾ ಅಣ್ಣ?
ಇಲ್ಲಿಗೆ ಪಕ್ಕ ಬರ್ತಾಯಿದ್ವಿ.
ಎಷ್ಟು ತೆಗ್ದಿದ್ದೀರಣ್ಣ ನೀವು? ಯಾವಾಗ ಜಾಸ್ತಿ ಬೆಲೆ ಅಂದರೆ ಎಷ್ಟು ತೆಗ್ದಿದ್ದೀರಣ್ಣ?
ನಾನು ಎತ್ಕುದ್ದಂಗೆ 1, 1.5.
ಅಣ್ಣ ಈಗ ಇವಾಗ ಬೆಲೆ ಜಾಸ್ತಿ ಆಯ್ತದ ಅಣ್ಣ hallikar.
ಈಗ ನಾವು ತಗೊಂಡೋಗಿರೋದು ಹಂಗೆ ತಗೊಂಡೋಗಿರಿ.
ಅಂದರೆ ಅಣ್ಣ ಮುಂಚೆ ಬೆಲೆ ಕಮ್ಮಿ ಇದ್ವಾ ಅಣ್ಣ
ಮೊದ್ಲು ಕಮ್ಮಿದ್ವು, 1,05,000, 1,10,000 ಇದ್ವು ಜೊತೆ.
ಜೊತೆ?
ಈ ರೇಟ್ ಜಾಸ್ತಿ ಆಗ್ಯಾವ.
ಅಣ್ಣ ಅಲ್ಲಿಂದ ಇಲ್ಲಿ ಬರೋಕ್ಕೆ ಎಷ್ಟು ಅವರ್ ಆಯ್ತಣ್ಣ?
ಹಾಂ,
ನೀವು ಅಲ್ಲಿಂದ ಬಳ್ಳಾರಿಯಿಂದ ಇಲ್ಲಿ ಬರೋಕ್ಕೆ 720 ಕಿಲೋಮೀಟ್ರಿಂದ ಬಂದಿದ್ದೀರಣ್ಣ.
1500, 1500. 300 ಕಿಲೋಮೀಟ್ರ್.
ಅಂದರೆ ಅಣ್ಣ ನೀವು ಇದೇ ಜಾತ್ರೆಗೆ ಬರಬೇಕು ಅಂತ ಏನು ಕಣ ಉದ್ದೇಶ ನಿಮ್ಮದು?
ನಮಗೆ ಖುಷಿ ಖುಷಿ.
ಖುಷಿ ಅಲ್ಲಿ ಅಂದರೆ ಈ ಜಾತ್ರೆಗೆ ಚೆನ್ನಾಗಿರೋ hallikar ಬರ್ತವೆ ಅಂತಣ್ಣ.
ಹಾಂ, ಖುಷಿ. ಹ್ಞೂ,
ಅಣ್ಣ ನಿಮ್ಮ ಸೈಡ್ಗೆ ಏನಕ್ಕೆ ತೊಗೊಂಡೋಗೋದು ನೀವು? ಕೆಲ್ಸಕ್ಕ ಇಲ್ಲ ಏನು ಬಿತ್ತನೆಗ?
ಕೆಲಸಕ್ಕೆ ಕೆಲಸಕ್ಕೆ ಕೆಲಸ, ಬೇಸಾಯ ಮಾಡೋಕೆ.
ಕೆಲಸಕ್ಕೆ, ಬೇಸಾಯಕ್ಕೆ.
ಹ್ಞೂ,
ಎಷ್ಟೋ ಅಣ್ಣ ಹೆಂಗೆ ಕೆಲಸ ಮಾಡ್ತಾವ ನೀವು?
ಯಾವ ಹೆಂಗಂಗೆ ಫುಡ್ ಹಾಕ್ತು ಹಂಗಂಗೆ ಕೆಲಸ ಮಾಡ್ದೆ.
ಬೇರೆ ಜಾತಿ ಜನಗಳಿಗೆ ಹೋಲ್ಸ್ಕೊಂಡ್ರೆ hallikar ಚೆನ್ನಾಗಿ ಕೆಲಸ ಮಾಡ್ತವೆ.
ಹಾಂ
ಓಕೆ ಅಣ್ಣ, thank you ಅಣ್ಣ. ಜೈ hallikar.
ಹಾಂ, ಮತ್ತು ಫೋನ್ಗೆ ಏನು ಹಾಕ್ತೀರಿ? ಇದು ಹಾಕಿದ್ರೆ ನಂಬರ್ ಹೇಳೋಣ.
ಸಾಯಂಕಾಲ ಇಲ್ಲ ಬೆಳಗ್ಗೆ ಹಾಕ್ತೀನಿ.
ಹೋಗ್ಬಿಡ್ತು ಬಿಡೋದ.
ಯೂಟ್ಯೂಬ್ಗೆ ಹಾಕ್ರೆ ಬರ್ತದೆ. ಸರ್ ಮಾತಾಡ್ತೀರಾ? ಯೂಟ್ಯೂಬ್ ವೀಡಿಯೋ ಮಾಡ್ತೀವಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ವರ್ಷ ವರ್ಷ ಬರ್ತೀವಿ ಸರ್, ವರ್ಷ ವರ್ಷ ಬರ್ತೀವಿ.
ಅವಾಗಲೇ ನಾವು 20 ವರ್ಷದಿಂದ ಬರ್ತೀವಿ ಸರ್. ಚಿಕ್ಕ ಮಕ್ಕಳಿಂದನೂ ಬರ್ತೀವಿ ನಾವು.
ಈ ಜಾತ್ರೆ ಬಗ್ಗೆ ನಿಮಗೆ ಅನಿಸಿಕೆ ಏನು ಅಂದರೆ ವರ್ಷ ವರ್ಷ ಬದಲಾವಣೆ ಏನು ಕಾಣಿಸ್ತಾ ಐತೆ ನಿಮಗೆ?
ಸರ್, ಮೊದಲು ನಾವು ಚಿಕ್ಕ ಹುಡುಗರಾಗ ಇನ್ನೂ ತುಂಬ ಚೆನ್ನಾಗಿತ್ತು, ಬರ್ತಾ ಬರ್ತಾ ಸ್ವಲ್ಪ ಕಡಿಮೆ ಆಗಿದೆ. ಆದರೆ ಈ ವರ್ಷ ತುಂಬ ಚೆನ್ನಾಗಿದೆ ಸರ್. ಒಳ್ಳೆ ಎತ್ತುಗಳೆಲ್ಲ ಬಂದಿದೆ, ಒಳ್ಳೆ ಓರಿಗಳು ಬಂದಿದೆ, ನೋಡೋದಕ್ಕಂತೂ ತುಂಬ ಖುಷಿ ಆಗ್ತದೆ ಸರ್.
ಅಂದರೆ ನೀವು ಹಸುಗಳು ನೀವು ಸಾಕಿದ್ದೀರಾ ಸರ್, ಇಲ್ಲ ಬರೀ ನೋಡಿ ಪ್ರೀತಿನ ನಿಮಗೆ?
ಇಲ್ಲ ಇಲ್ಲ, ನಾವು ಸಾಕಿದೀವಿ ಸರ್, ನಾವು ಸಾಕಿದ್ದೀವಿ.
ನೀವು ಸಾಕಿದ್ದೀರಾ? ಅಂದರೆ ಈ ಸತಿ ಎಂತ ನಿಮಗೆ ಕೊಂಡ್ತೀರಾ ಇಲ್ಲ ಬರೀ ಜಾತ್ರೆಗೆ ಬಂದಿರೋದಾ?
ಜಾತ್ರೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ ಸರ್.
ಹಸುಗಳೆಲ್ಲ ನೋಡಿದ್ರ, ಎತ್ತುಗಳು ನೋಡಿದ್ರಾ?
ನೋಡಿ, ತುಂಬ ಖುಷಿ ಆಯಿತು ಸರ್.
ನನ್ನ ಮಗನ್ ತುಂಬಾ ಇಷ್ಟ ಸರ್ ಮಕ್ಕಳಿಗೆ, ಅದಕ್ಕೆ ಮಕ್ಕಳನ್ನೆಲ್ಲ ಕರ್ಕೊಂಡು ಇವತ್ತು ಸಂಡೇ ಬಂದಿದ್ದೀವಿ.
ತುಂಬ ಇಷ್ಟ. ಅಂದರೆ ಈಗ ಹಸುಗಳನ್ನ ತೋರಿಸೋದು ಒಳ್ಳೆ ಮ್ಯೂಸಿಯಮಲ್ಲಿ ಝೂ ಅಲ್ಲಿ ತೋರಿಸ್ದಂಗೆ ಆಯ್ತಾ ಇದೆ. ನಮ್ಮ ತಳಿ ಕಮ್ಮಿ ಆಗ್ತಾ ಇದೆ hallikar ದು, ಅದಕ್ಕೋಸ್ಕರ ಈ ಥರ.
ಕಡಿಮೆ ಆಗ್ತಾ ಇದೆ ಸರ್, ಹಳ್ಳಿ ಕಾರೆಲ್ಲ ಕಡಿಮೆ ಆಗ್ತಾ ಇದೆ. ಆದರೂ ಸಾಕಿದಾರಲ್ಲ ಸರ್, ತುಂಬ ಖುಷಿ ಆಗ್ತದೆ. ತುಂಬ ಅವರಿಗೆ ಧನ್ಯವಾದ ಹೇಳಬೇಕು ಸಾಕಿರೋರಿಗೆ. ಇವತ್ತಿನ ಕಾಲದಲ್ಲಿ ಈ ಥರ ಒಳ್ಳೊಳ್ಳೆ ಓರಿಗಳು ಎತ್ತುಗಳು ಸಾಕೋರೇ ಇಲ್ಲ. ಆದ್ರೂ ಇವಾಗ ಖುಷಿಗೋಸ್ಕರ ಸಾಕ್ತಾರೆ ತುಂಬ.
ಅಂದರೆ ಇವ್ರು ಸಾಕೋದ್ರಿಂದ ಮುಂದಿನ ಪೀಳಿಗೆಗೆ ಹಸುಗಳು ತಳಿಗಳು ಉಳಿತದೆ ಅಂತ ಹೇಳ್ಬೋದಾ?
ಹೌದು, ಖಂಡಿತ ಸರ್, ಖಂಡಿತ ಸಾಕ್ಬೇಕು ಸರ್. ಅದೇನೇ ಕಷ್ಟ ಆಗಲಿ ಹಸುಗಳು ಮತ್ತೆ ಓರಿಗಳನ್ನ ಸಾಕ್ಬೇಕು ಅವ್ರು. ಅದರಿಂದ ಲಾಭ ಅಂತೂ ನೋಡಲ್ಲ, ಸಾಕೋದಕ್ಕೆ ಅದು ತಳಿ ಉಳಿಬೇಕಂತ ಹೇಳ್ಬಿಟ್ಟು ಸಾಕ್ಬೇಕು.
ತಳಿ ಉಳಿಬೇಕು, hallikar ಉಳಿಬೇಕು. ಓಕೆ ಸರ್, thank you. ಜಾತ್ರೆ ಎಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಹೋಗಿ.
Thank you, thank you, thank you sir, thank you.
Thank you ಅಮ್ಮ, thank you. Mister Rangegowda ಅಂತ ಇನ್ಸ್ಟಾಗ್ರಾಮಲ್ಲಿದೆ, Mr. Rangegowda, Rangegowda. ಹಾಂ Bro ನಮಸ್ಕಾರ.
Rangegowda, okay, thank you sir.
ಬ್ರೋ ಎಲ್ಲಿಂದ ಬಂದಿರೋದು?
ನೆಲಮಂಗ್ಲ.
ಘಾಟಿ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ಬುದ್ಧಿ ಕಂಡಾಗಿಂದ ಬರ್ತಾ ಇದೀವಿ.
ಅಣ್ಣ ಈ ಸತಿ ಏನು ತೆಗಿಯಕ್ಕೆ ಬಂದಿದ್ದೀರಣ್ಣ?
ಕರಿ ಕರ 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 ನೋಡ್ತಾ ಇದೀವಿ ಅಣ್ಣ ಈಗ.
ಅಣ್ಣ ನೋಡಿದ್ರಣ್ಣ? ನೋಡ್ತಾ ಇದ್ದೀರಣ್ಣ? ಅಣ್ಣ ನೀವು ತಗೋಬೇಕಾದ್ರೆ ಏನು ನೋಡ್ತೀರಾ ಅಣ್ಣ ಜಾಸ್ತಿ?
ಸುಳಿ ಸುದ್ದ,
ಹಾಂ ಅಣ್ಣ,
Hello bye.
ಹಲ್ಲು ಬಾಯಿ ಬುಲ್ಡೆ
ಮುಳ್ಳೆ. ನೀವೇನು ಕೆಲ್ಸಕ್ಕೆ ಅಣ್ಣ ಶೋಕಿ ಎತ್ಕೋ ಅಣ್ಣ?
ಎರಡಕ್ಕೂ ಆಗ್ಬೇಕಣ್ಣ.
ಎರಡಕ್ಕೆ ಹೋಗ್ಬೇಕು. ಘಾಟಿ ಜಾತ್ರೆಲಿ ಎಂಥವು ಜಾಸ್ತಿ ಸಿಗ್ತಾವಣ್ಣ ನಿಮ್ಮ ಪ್ರಕಾರ?
ಎಲ್ಲ ಕೂಡ್ತಾ ಇತ್ತು.
ಅಣ್ಣ
ಎರಡಲ್ಲು ನಾಲ್ಕಲ್ಲು.
ಅಣ್ಣ ನಿಮ್ಗೆ ಬೇಕಾಗಿರೋದು ನೀವು ಹುಡುಕ್ತಾ ಇರೋದು ಒಳ್ಳೆ
ಇನ್ನೂ ಅಲ್ಲಾಗಿಲ್ಲ ಅಣ್ಣ, ಇನ್ನೂ ಅಲ್ಲಾಗಿಲ್ಲ.
ಕೇಳೋಣ ನೋಡಿ ಅಣ್ಣ, ನೀವು ಅಂದ್ಕೊಂಡಿದ್ದ ಥರ ನಿಮಗೆ ಹಸು ಸಿಗಲಿ ಅಣ್ಣ.
ಹಾ ತೇಜಣ್ಣ.